ಡ್ಯಾರಿಲ್ ಮಿಚೆಲ್ಗೆ ಅವಮಾನಿಸಿದ MS Dhoni, ಸಿಂಗಲ್ ನಿರಾಕರಿಸಿದ ಮಾಹಿತಿಯನ್ನು ಸ್ವಾರ್ಥಿ ಎಂದು ಜರಿದ ಫ್ಯಾನ್ಸ್. ಪಂಜಾಬ್ ಕಿಂಗ್ಸ್ ವಿರುದ್ಧ ಪಂದ್ಯದ ವೇಳೆ ಚೆನ್ನೈ ಸೂಪರ್ ಕಿಂಗ್ಸ್ ಮಾಜಿ ನಾಯಕ MS Dhoni ತೋರಿದ ವರ್ತನೆಯ ಹಿನ್ನೆಲೆ ಅಭಿಮಾನಿಗಳಿಂದ ತೀವ್ರ ಟೀಕೆಗೆ ಗುರಿಯಾಗಿದ್ದಾರೆ. ಚೆನ್ನೈ ಸೂಪರ್ ಕಿಂಗ್ಸ್ ಮಾಜಿ ನಾಯಕ MS Dhoni ಸಹ ಆಟಗಾರ ಡ್ಯಾರಿಲ್ ಮಿಚೆಲ್ಗೆ ಅವಮಾನಿಸಿದ್ದಾರೆ. ಸಾರ್ವಕಾಲಿಕ ಶ್ರೇಷ್ಠ ಫಿನಿಶರ್ ಎನಿಸಿರುವ ಮಾಹಿ ತೀವ್ರ ಟೀಕೆಗೆ ಗುರಿಯಾಗಿದ್ದಾರೆ. ಚೆನ್ನೈನ ಚಿದಂಬರ ಕ್ರಿಕೆಟ್ ಮೈದಾನದಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ನಡೆಸಿದ ಸಿಎಸ್ಕೆ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ನೂರ ಅರವತ್ತೆರಡು ರನ್ ಕಲೆಹಾಕಿತು. ಹೀಗಾಗಿ ಪಂಜಾಬ್ಗೆ ಇಪ್ಪತ್ತು ಓವರ್ಗಳಲ್ಲಿ ನೂರ ಅರವತ್ಮೂರು ರನ್ಗಳ ಸ್ಪರ್ಧಾತ್ಮಕ ಗುರಿ ನೀಡಿತು. ಹದಿನೇಳು ಪಾಯಿಂಟ್ ಐದು ಓವರ್ಗಳಲ್ಲೇ ಪಂಜಾಬ್ ಕಿಂಗ್ಸ್ ಇದನ್ನು ಚೇಸ್ ಮಾಡಿ ಗೆದ್ದಿತು. ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ತನ್ನ ಕೊನೆಯ ಓವರ್ನ ಮೊದಲ ಎಸೆತದಲ್ಲಿ ಮಹೇಂದ್ರ ಸಿಂಗ್ ಧೋನಿ ಅರ್ಷದೀಪ್ ಬೌಲಿಂಗ್ನಲ್ಲಿ ಬೌಂಡರಿ ಸಿಡಿಸಿದರು. ನಂತರ ಎರಡು ಎಸೆತಗಳನ್ನು ಡಾಟ್ ಮಾಡಿದರು. ಆದರೆ ಮೂರನೇ ಎಸೆತದಲ್ಲಿ ದೊಡ್ಡ ಹೊಡೆತಕ್ಕೆ ಕೈ ಹಾಕಿದರು. ಆದರೆ ಅದು ಸಿಕ್ಸರ್ ಅಥವಾ ಬೌಂಡರಿ ಹೋಗಲಿಲ್ಲ. ಸೀದಾ ಫೀಲ್ಡರ್ ಕೈ ಸೇರಿತು. ಆದರೆ ಸುಲಭವಾದ ರನ್ ಗಳಿಸಲು ಅವಕಾಶ ಇತ್ತು. ಆದರೆ ಧೋನಿ ಸಿಂಗಲ್ ರನ್ ನಿರಾಕರಿಸಿ ಮಿಚೆಲ್ಗೆ ಅವಮಾನಿಸಿದರು. ಇದೇ ವೇಳೆ ಸಿಂಗಲ್ಗಾಗಿ ಡ್ಯಾರಿಲ್ ಮಿಚೆಲ್ ಅವರು ಸ್ಟ್ರೈಕ್ನ ತುದಿಗೆ ಓಡಿದರು. ಆದರೆ MS Dhoni ನಿಂತಲ್ಲೇ ನಿಂತು ವಾಪಸ್ ಹೋಗುವಂತೆ ಕಳುಹಿಸಿದರು. ಇದರಿಂದ ಡ್ಯಾರಿಲ್ ಮಿಚೆಲ್ ನಾನ್ ಸ್ಟ್ರೈಕರ್ ಸ್ಥಾನಕ್ಕೆ ಮತ್ತೆ ಮರಳಿದರು. ಈ ವೇಳೆ ಕೂದಲೆಳೆಯ ಅಂತರದಲ್ಲಿ ರನೌಟ್ ಆಗುವುದನ್ನು ತಪ್ಪಿಸಿಕೊಂಡರು. ನಾಲ್ಕನೇ ಎಸೆತ ಕೂಡ ಡಾಟ್ ಮಾಡಿದ ಧೋನಿ ಐದನೇ ಎಸೆತದಲ್ಲಿ ಸಿಕ್ಸರ್ ಬಾರಿಸಿದರು. ಕೊನೆಯ ಎಸೆತದಲ್ಲಿ ಧೋನಿ ರನೌಟ್ ಆಗಿ ಹೊರನಡೆದರು. ಬ್ಯಾಟಿಂಗ್ ವೇಳೆ ಧೋನಿ ತೋರಿದ ವರ್ತನೆಯಿಂದ ಅಭಿಮಾನಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಧೋನಿ ಅವರು ಅದ್ಭುತ ಆಟಗಾರರನ್ನು ಅವಮಾನಿಸಿದ್ದಾರೆ. ಅಂತಹ ಆಟಗಾರ ಸಿಂಗಲ್ ರನ್ ನಿರಾಕರಿಸಿದ್ದು ತಪ್ಪು. ಅವರು ಎರಡು ರನ್ ಓಡಿದ್ದಾರೆ. ಧೋನಿ ಆಗಿರುವ ಕಾರಣ ಅಭಿಮಾನಿಗಳು ಸುಮ್ಮನಿದ್ದಾರೆ. ಬೇರೆ ಆಟಗಾರರು ಇದ್ದಿದ್ದರೆ ಗ್ರಹಚಾರ ಬಿಡಿಸಲಾಗುತ್ತಿತ್ತು ಎಂದು ಕೆಲವರು ಹೇಳಿದ್ದಾರೆ. ಇನ್ನು ಕೆಲವರು ಇದನ್ನೇ ಸ್ವಾರ್ಥ ಎನ್ನುವುದು ಎಂದು ಕಿಡಿಕಾರುತ್ತಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.